Hi friends, Hema Sumanth cooking ಚಾನಲ್ಗೆ welcome. ಇವತ್ತು ಬಂದು ನಾನು ಈರುಳ್ಳಿ ದೋಸೆ ಮತ್ತು ತರಕಾರಿ ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಈರುಳ್ಳಿ ದೋಸೆ ಹೇಗೆ ಮಾಡೋದು ಅಂತಂತಂದರೆ ಮಕ್ಳಿಗೆ ತುಂಬ ಇಷ್ಟ ಅಲ್ಲ ಈರುಳ್ಳಿ ದೋಸೆ ಅಂದರೆ, ಹಂಗಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಇವತ್ತು ಈರುಳ್ಳಿ ದೋಸೆ ಮಾಡಬೇಕಂತ ಅಂದ್ಕೊಂಡೆ. ಅದಕ್ಕೋಸ್ಕರನೇ ಮುಂಚಿತವಾಗೇನೆ ಅಕ್ಕಿ ನೆನೆಸಿಟ್ಟಿದ್ದೆ. ಅಕ್ಕಿ ಜೊತೆಗೆ ಏನೇನು ಹಾಕಿದ್ದೆ, ಉದ್ದಿನ ಕಾಳು ಮತ್ತು ಅವಲಕ್ಕಿ ಹಾಕಿದ್ದೆ ನಾನು. ನೀವು ಬೇಕಂದರೆ ಸ್ವಲ್ಪ ಕಡಲೆಬೇಳೆನೂ ಸ್ವಲ್ಪ ಹಾಕ್ಬೋದು, ಅಂದರೆ ಸ್ವಲ್ಪ ಅದು ಮಸಾಲೆ ದೋಸೆ ಟೈಪ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಕಿರಲಿಲ್ಲ, ಬರೀ ಇಷ್ಟೇ ನೆನೆಸಿಟ್ಟಿದ್ದೆ. ಸ್ವಲ್ಪ ಜನ ರಾತ್ರಿ ಉಳಿದಿರೋ ಅನ್ನನೂ ಸೂರ ಹಾಕ್ತಾರೆ, ನಾನು ಅನ್ನ ಏನು ಆ್ಯಡ್ ಮಾಡಿರಲಿಲ್ಲ, ಬರೀ ಇಷ್ಟು ಹಾಕಿ ಎಲ್ಲ ರುಬ್ಕೊಂಡಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ದೋಸೆ. ನಾನು ಸಿಂಪಲಾಗಿ ತೋರಿಸ್ಕೊಡ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ನಾನು ಹಂಗಾಗಿ ಈ ಥರ ನೋಡಿ ಫಸ್ಟೇ ತೋರಿಸ್ತಾ ಇದ್ದೀನಿ ನಾನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಬನ್ನಿ ನೋಡೋಣ. ಮೊದಲಿಗೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ ನಾನು, ಆಗಲೇ ಹೇಳಿದ್ನಲ್ಲ, ಅಕ್ಕಿ ಉದ್ದಿನ ಕಾಳು ಹಾಗೆ ಸ್ವಲ್ಪ ಅವಲಕ್ಕಿ ಹಾಕಿ ನಾನು ರುಬ್ಕೊಂಡಿರೋದು ನೀಟಾಗಿ ಸಂಪ್ಳನ. ನೀವು ಅದೇ ಅದಕ್ಕೆ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ಮಿಕ್ಸ್ ಮಾಡೋದು ಬೇಡ. ಇನ್ನು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂದರೆ ಸ್ವಲ್ಪ ಕ್ಯಾರೆಟು ತುರ್ಕೊಂಡಿದ್ದೀನಿ ನಾನು, ಸ್ವಲ್ಪ ಮೆಣಸಿನ್ಕಾಯಿ, ನಾನು ಜಾಸ್ತಿ ಹಾಕಿಲ್ಲ ಮಕ್ಕಳಿದ್ದಾರೆ ಅಂತ ಅಂದ್ಬಿಟ್ಟು, ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಂತರ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನಾನು, ಯಾಕಂದರೆ ಮಕ್ಳಿಗೆ ಸ್ವಲ್ಪ ಆರಾಧನೆ ಆಗಬೇಕಲ್ಲ ಅಂತ ಅಂದ್ಬಿಟ್ಟು. ನೀವು ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಏನು ಬೇಡ, ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು. ಆಮೇಲೆ ಸ್ವಲ್ಪ ಉಪ್ಪು, ಸಣ್ಣ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ನಾನು, ಯಾಕಂದರೆ ಸ್ವಲ್ಪ ಈರುಳ್ಳಿ ಎಲ್ಲ ಉಪ್ಪು ಹಿಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು. ಈಗ ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಮಿಕ್ಸ್ ಆದರೆ ಒಂದಾದ ಇರುತ್ತೆ ಅದು. ಅಕಸ್ಮಾತ್ ನಾವು ಹಾಕೋಕ್ಕೋದ್ರೆ ಸಪ್ ಸಪ್ರೇಟ್ ಆಗೋಗುತ್ತೆ ಎಲ್ಲ, ಈರುಳ್ಳಿನ ಸಪ್ರೇಟ್ ಬೀಳುತ್ತೆ, ಕ್ಯಾರೆಟೇ ಸಪ್ರೇಟ್ ಬೀಳುತ್ತೆ. ಹಂಗಾಗಿ ಒಬ್ಬೊಬ್ರು ಏನು ಮಾಡ್ತೀರಾ ಅಂದರೆ ನೀವು ಅಕ್ಕಿನ ಇದಿರುತ್ತಲ್ಲ ಸಂಪ್ಳ, ಸಂಪ್ಳ ಜೊತೆಗೇ ಕಲಿಸ್ಕೋತೀರ, ಹಂಗೆ ಕಲಿಸ್ಬೇಡಿ, ಚೆನ್ನಾಗಿರಲ್ಲ. ಯಾಕಂದರೆ ದೋಸೆನೂ ಕೂಡ ಏಳಲ್ಲ ಮೇಲ್ಗಡೆ. ಹಂಗಾಗಿ ಇದು ಮಾಮೂಲಿ ಮೇಲ್ಗಡೆ ಹಾಕಿದ್ರೇ ಚೆಂದ. ಹಾಗಾಗಿ ನಾನು ತವ ಕಾಯಕ್ಕಿಟ್ಟಿದ್ದೆ ನಾನು ಆಗಲೇ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು. ನೋಡಿ ಹಿಂಗೆ ಜಾಸ್ತಿ ತೆಳುವಾಗಿ ಹಾಕಿದ್ರೂ ಕೂಡ ಎದಳಲ್ಲ ಅದು, ಹಂಗಾಗಿ ಸ್ವಲ್ಪ ಮಂದಕ್ಕೆ ಹಾಕ್ಕೊಳ್ಳಿ, ಏನಿಲ್ಲ. ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಈಗ ನೋಡಿ ಕ್ಯಾರೆಟ್ ಎಲ್ಲನೂ ಹಾಕ್ತಾಯಿದ್ದೀನಿ ಬನ್ನಿ ನೋಡಿ, ಈ ಥರ ನಾನು ಹಾಕ್ತಾಯಿರೋದು. ನೀವು ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ನನ್ನ ಪಾಪಗೋಸ್ಕರ ಸ್ವಲ್ಪನೇ ಹಾಕ್ತಾಯಿರೋದು, ಯಾಕಂದರೆ ಅವ್ನು ಜಾಸ್ತಿ ಆದರೆ ಸಿ ತಿನ್ನಲ್ಲ ಅವನು, ಹಂಗಾಗಿ ಸ್ವಲ್ಪನೇ ಹಾಕೋ. ನೀವು ಕೂಡ ಇನ್ನು ಸ್ವಲ್ಪ ಜಾಸ್ತಿನೇ ಹಾಕೋಬೋದು, ಏನಾಗಲ್ಲ. ಚೆನ್ನಾಗಿ ಹಾಕಿದ್ರೆ ಟೇಸ್ಟು ಕೂಡ ಚೆನ್ನಾಗಿ ಸಿಗುತ್ತೆ. ಆದರೆ ಈರುಳ್ಳಿ ಮಾತ್ರ ಸ್ವಲ್ಪ ಸಣ್ಣದಾಗಿ ಹೆಚ್ಚಬೇಕು, ಪೂರ್ತಿ ದೊಡ್ಡದಾಗಿ ಹಚ್ಚೋರೆ ಅದು ಸರಿಯಾಗಿ ಬೇಯೋದು ಇಲ್ಲ, ಆಮೇಲೆ ಉದುರೋಗುತ್ತೆ ಅದು. ಹಂಗಾಗಿ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ಆಮೇಲೆ ನಾನು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಮಾಡಿರೋ ತುಪ್ಪನ. ನಿಮಗೆ ಬೇಕಾದ್ರೆ ನಂದಿನಿ ತುಪ್ಪ ಆ್ಯಡ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಈಗ ಹಂಗೆ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಎಲ್ಲ ಉದುರೋಗುತ್ತೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಸಣ್ಣಕ್ಕೆ ಹಾಕ್ಕೊಳ್ಳಿ ಎಲ್ಲ. ನಾನು ಕ್ಯಾರೆಟ್ ತುರಿನ ತುರ್ಕೊಳ್ಳಿ, ಹಾಗೆ ಹೆಚ್ಚಾಕ್ತೀನಿ ಅಂತ ಒಬ್ಬೊಬ್ಬರು ಹೆಚ್ಚಾಕ್ತಾರೆ, ಉದುರೋಗುತ್ತೆ, ಹೆಚ್ಚಾಕ್ಬೇಡಿ, ಎಲ್ಲ ತುರ್ಕೊಂಡು ಹಾಕಿ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ.
ಇನ್ನು ತರಕಾರಿ ಗೊಜ್ಜಿಗೆ ಏನೇನು ಐಟಮ್ಸ್ ಬೇಕು ನೋಡೋಣ ಬನ್ನಿ. ಫಸ್ಟ್ ಮಸಾಲೆಗೆ ಇದು ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಮೂರು ಮೆಣಸಿನ್ಕಾಯಿ, ತೆಂಗಿನ ತುರಿ, ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಟೊಮೊಟೊ ಟೊಮೊಟೊ ಸ್ವಲ್ಪ, ಆಮೇಲೆ ಕಡಲೆ. ಅಂದರೆ ಟೊಮೊಟೊ ನಾನು ಎರಡು ಟೊಮೊಟೊಸ್ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಒಂದು ಟೊಮೊಟೊ ಯೂಸ್ ಮಾಡ್ಬೋದು, ಸಾಕು. ಆಮೇಲೆ ತರಕಾರಿ ಐಟಮ್ಸ್ ತೊಗೊಂಡಿದ್ದೀನಿ. ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ ಮತ್ತು ತೊಗರಿಬೇಳೆ ಮತ್ತು ಹಸಿ ಕಾಳು ತೊಗೊಂಡಿದ್ದೀನಿ ನಾನು. ನೋಡಿ, ಬೆಳ್ಳುಳ್ಳಿ ಇದೆಲ್ಲ ಹಾಕೊಂಡು ನೀಟಾಗಿ ರುಬ್ಕೋಬೇಕು ನಾವು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮಾಮೂಲಿ ಒಗ್ಗರಣೆಗೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ. ಇಲ್ಲಿ ತರಕಾರಿ ನಾನು ಮೂರು ಬಗೆ ತರಕಾರಿ ತೊಗೊಂಡಿದ್ದೀನಿ. ಇನ್ನೆಲ್ಲ ನೀಟಾಗಿ ಹಾಕೊಂಡು ರುಬ್ಕೊಳ್ಳೋಣ ಬನ್ನಿ. ಫಸ್ಟು ತೆಂಗಿನ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ, ಯಾಕಂದರೆ ಅದೇ ಜಾಸ್ತಿ ಆಗುತ್ತೆ ಫ್ಲೇವರು ಅಂತ ಅಂದ್ಬಿಟ್ಟು. ನೀವು ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ. ಮೂರು ಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ ಖಾರಕ್ಕೆ, ಅಂದರೆ ಖಾರದ ಪುಡಿ ಹಾಕಿದ್ರು ಕೂಡ ಬೇಕಾಗುತ್ತೆ ಅಂತ. ಸ್ವಲ್ಪ ಶುಂಠಿ, ಸ್ವಲ್ಪ ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೊಟೊ, ಹಾಗೆಯೇ ಸ್ವಲ್ಪ ಕಡಲೆ ನಾನು ಆ್ಯಡ್ ಮಾಡ್ತಾ ಇರೋದು. ನಾನು ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ, ನೀಟಾಗೆಲ್ಲ ರುಬ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕಡಲೆ ಹಾಕ್ತಿರೋ ಉದ್ದೇಶ ಏನಂದರೆ ಗೊಜ್ಜು ಗಟ್ಟಿನೂ ಬರುತ್ತೆ, ಹಾಗೆಯೇ ಕಾಯಿ ಕೂಡ ಸಮಿಯುತ್ತೆ ಅಂತ. ನಾನಿಲ್ಲಿ ಮಟನ್ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನಾನು. ವೆಜ್ ಮಾಡೋರು ಏನಿದ್ರೂ ಮಾಮೂಲಿ ಇದನ್ನೇ ಹಾಕಿ, ಮಾಮೂಲಿ ಖಾರನೇ ಚೆನ್ನಾಗಿರುತ್ತೆ. ಅಂದರೆ ನಾವು ಮಟನ್ ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ, ಅದಕ್ಕೋಸ್ಕರ. ಇನ್ನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು, ಎಣ್ಣೆ ಕಾಯಲಿ ಅಂತ ಅಂದ್ಬಿಟ್ಟು ಫಸ್ಟ್ ಏನೋ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಅದೆಲ್ಲ ಕಲರ್ ಬರಬೇಕಲ್ಲ, ಗೋಲ್ಡ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ನಾನು. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ರೆಸಿಪಿ ಏನು ಬೇಕು ಅಂತ ಕೂಡ ತಿಳಿಸಿ ಮೆಸೇಜಲ್ಲಿ, ನಾನು ಅದನ್ನೇ ಮಾಡ ತೋರಿಸ್ತೀನಿ ನಾನು. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಮಂಡ್ಯದವ್ರಿಗೆ ನೀವೇನು ಸಪೋರ್ಟೇ ಮಾಡಲ್ಲ. ಈಗ ಹಸಿ ಬಟಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಅದು ಸ್ವಲ್ಪ ನೀಟಾಗಿ ಎಲ್ಲ ಫ್ರೈ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತರ್ಕ ಕಾಳು ಐಟಮ್ಸು ಮತ್ತು ಹಸಿ ಬಟಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ ನೀಟಾಗಿ. ಅದು ಸ್ವಲ್ಪ ಎಣ್ಣೆಲಿ ಇಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಂದ್ಬಿಟ್ಟು ಮೊದಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ತರಕಾರಿ ಜೊತೆಗೂ ಹಾಕ್ಬೋದು, ಏನಾಗಲ್ಲ. ನಾನು ಸ್ವಲ್ಪ ಮುಂಚಿತವಾಗಿ ಹಾಕಿದ್ದೀನಿ. ಈ ಥರ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇನ್ನು ತರಕಾರಿಗಳು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ತೊಗೊಂಡಿರೋದು ಗೆಡ್ಡೆಕೋಸು, ಕ್ಯಾರೆಟು, ಬೀನಿಸ್ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ದೊಡ್ಡ ಮೆಣಸಿನ್ಕಾಯಿನೂ ಹಾಕ್ಬೋದು, ಏನಾಗಲ್ಲ. ಅಂದರೆ ನಾನು ಮೂರು ಐಟಮ್ ತೊಗೊಂಡಿದ್ದೀನಿ, ಮಕ್ಳಿಗೆ ಏನು ಬೇಕು ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ಅದನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ, ಮಕ್ಕಳು ತಿನ್ನೋಂಥ ಐಟಮ್ಸ್ನ. ಇಲ್ಲಾಂದರೆ ಅವ್ರು ಸುಮ್ಮನೆ ತಿನ್ನಲ್ಲ ಅಂತ ಅಂದ್ಬಿಟ್ಟು ನಾನು ಮೂರು ಬಗೆ ತರಕಾರಿ ತೊಗೊಂಡಿದ್ದೀನಿ. ಈಗ ನೀಟಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಪಾಪು ಸ್ವಲ್ಪ ಅಳ್ತಿದ್ದೆ, ಆಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಹೊಂಟೋಗಿದ್ದೆ. ಹಂಗಾಗಿ ಇದೇನು ಮಧ್ಯ ಆನ್ ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ, ಸರಿನಾ? ಇದು ನೀಟಾಗಿ ಸ್ವಲ್ಪ ಒಂದು ಹತ್ತು ನಿಮಿಷ ಮಾಗಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ ನಾನೇನೆ.
ಅದು ನೀಟಾಗೆಲ್ಲ ಫ್ರೈ ಮಾಡಿಕೊಂಡ್ರೆ ಅದು ಸ್ವಲ್ಪ ಟೇಸ್ಟ್ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ನಾನು ಕೂಡ. ಏನೋ ಒಂದು ಹತ್ತು ನಿಮಿಷ ಬಿಟ್ಟರು ಕೂಡ ಅದು ಮಾಕೊಳ್ಳುತ್ತೆ. ಅಂದರೆ ಅದು ಸ್ವಲ್ಪ ಸಾಫ್ಟು ಆಗುತ್ತೆ, ಫುಲ್ಲೆಲ್ಲ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೀಟಾಗಿ ನೀವು ಎಲ್ಲಂಗೆ ಒಂದು ಹತ್ತು ನಿಮಿಷ ಬಿಡಿ ಬಿಡಿ. ನಾನು ಸರಿಯಾಗಿ ಲಾಗ್ ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕಪ್ಪ ಅಂತಂದರೆ ನಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸರಿಯಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಹುಷಾರಾದ ತಕ್ಷಣ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡ್ತಿಲ್ಲ ಅಂತ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ ಪ್ಲೀಸ್ ಫ್ರೆಂಡ್ಸ್. ಈಗ ಎಲ್ಲ ಫುಲ್ ಅದು ರೆಡಿಯಾಗಿದೆ ನೋಡಿ. ಒಂದು ಹತ್ತು ನಿಮಿಷ ಬಿಟ್ಟು ಈಗ ಮಸಾಲೆ ಆಡಿಸ್ಕೊಂಡಿದ್ವಲ್ಲ, ಹಾಗಾಗಿ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಅದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀಟಾಗೆಲ್ಲ ತಿರ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡ್ರೆ ಪೂರ್ತಿ ಒಂದೊಂದು ಕಡೆ ಹಿಡಿಯುತ್ತೆ, ಒಂದು ಕಡೆ ಹಿಡಿಯಲ್ಲ. ಅಕಸ್ಮಾತ್ ವಿಸಲ್ ಹಾಕಿದ್ರು ಕೂಡ ತಡ ಹಿಡಿದು ಬಿಡುತ್ತೆ. ಹಂಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀನಿ ನಾನು. ನೀವು ಅದೇ ರೀತಿ ಮಾಡಿ, ಚೆನ್ನಾಗಿರುತ್ತೆ. ಮಸಾಲೆ ಐಟಮ್ ಇಟ್ಕೊಳ್ಳುತ್ತೆ ಬೇಗ, ಇಲ್ಲ ಅಂದರೆ ಅದು ಅರ್ಧಂಬರ್ಧ ಹಸಿ ಇರುತ್ತೆ. ಅದಕ್ಕೋಸ್ಕರ ಇನ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಅದು ಮಸಾಲೆ ನೀರನ್ನು ವೇಸ್ಟ್ ಮಾಡಬೇಡಿ ನೀವು, ಯಾಕೆಂದರೆ ಅದರಲ್ಲೇ ತುಂಬ ಟೇಸ್ಟಿ ಇರುತ್ತೆ. ಹಂಗಾಗಿ ನಾನು ಅದನ್ನೇ ನೀಟಾಗಿ ತೊಳ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಇದು ಗಟ್ಟಿ ಬರಬೇಕಲ್ಲ, ಹಂಗಾಗಿ ಸ್ವಲ್ಪ ನೀರು ಎತ್ಕೋತಾ ಇದ್ದೀನಿ. ಏನೋ ಒಂದು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಅದು ಗಟ್ಟಿಗಿದ್ರೇ ಚೆಂದ ಗೊಜ್ಜು. ದೋಸೆ ಆಗಲಿ ಇಡ್ಲಿ ಆಗಲಿ ಕಾಂಬಿನೇಷನ್ಗೆ ಅದು ಗಟ್ಟಿ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳಿ, ತೆಳ್ಳೆ ಅಂತೂ ಮಾಡ್ಕೊಬೇಡಿ, ಸಾಂಬಾರು ಟೈಪಲ್ಲಿ ಬೇಡ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಬೇಯಕ್ಕೆ. ಇನ್ನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿರಲಿಲ್ವಲ್ಲ, ಅದನ್ನು ಕೂಡ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊ ಆ್ಯಡ್ ಮಾಡಿಬಿಟ್ಟು ಎರಡು ನಿಮಿಷ ಕುದಿ ಬಂದಮೇಲೆ ವಿಸಲ್ ಮುಚ್ಚಿದ್ರೆ ತರಕಾರಿ ಗೊಜ್ಜು ರೆಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿರೋರಿಗೆಲ್ಲ thank you so much.